ರಕ್ತಹೀನತೆ ಸಮಸ್ಯೆಗೆ ಒಂದು ಬೆಸ್ಟ್ ಮನೆಮದ್ದು, ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇದಕ್ಕೆ ಫಸ್ಟಿಗೆ ನಮಗೆ 4 ಖರ್ಜೂರ ಬೇಕಾಗತ್ತೆ. ಖರ್ಜೂರದ ಬೀಜ ಏನಾದರೂ ಇದ್ದರೆ ತೆಕ್ಕೊಳ್ಬೇಕು ಅದರಲ್ಲಿ. ಇದು ಸೀಡ್ಲೆಸ್ಸೇ ತಂದಿರೋದು, ಸೊ ಬೀಜ ಇಲ್ಲ. ಬೀಜ ಇದ್ದರೆ ಫಸ್ಟೇ ತೆಕ್ಕೊಂಡು ಅದನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಬೇಕು, ಕೈಯಲ್ಲೇ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಹಾಗೆ ಹಿಮೋಗ್ಲೋಬಿನ್ ಕೊರತೆ ಅಂತೂ ತುಂಬ ಜನರಲ್ಲಿರುತ್ತೆ. ನಾರ್ಮಲ್ ಆಗಿ ಎಲ್ಲ ಏಜ್ನವರಲ್ಲೂ ಕಾಣಿಸ್ಕೊಳ್ಳುವಂಥದ್ದು ಇದು. ಆದರೆ ತುಂಬ ಇಂಪಾರ್ಟೆಂಟ್ಲಿ ಮಕ್ಕಳಲ್ಲಿ ಹಾಗೆ ಏಜ್ ಆದವರಲ್ಲಿ, ಇನ್ನೂ ಎಸ್ಪೆಷಲಿ ಲೇಡೀಸಲ್ಲಿ ಪ್ರೆಗ್ನೆಂಟ್ ಎಲ್ಲ ಇದ್ದಾಗಂತೂ ತುಂಬಾ ಕಾಣಿಸ್ಕೊಳ್ಳುತ್ತೆ. ಸೊ ಅನಿಮಿಯಾ ಆದಾಗ ನಮಗೆ ಫಸ್ಟಿಗೆ ಗೊತ್ತಾಗೋದೇ ಹೆಂಗಂದ್ರೆ ತುಂಬ ಸುಸ್ತಾಗಿರುತ್ತೆ, ತಲೆನೋವು ಬರುತ್ತೆ, ಪದೇ ಪದೇ ತಲೆ ಸುತ್ತೋದು, ಈ ಥರ ಎಲ್ಲ ಇರುತ್ತೆ. ಹಾಗೆ ತುಂಬ ಜನಕ್ಕೆ ಮೈಯೆಲ್ಲ ಒಂಥರ ಬಿಳಿಚು ಥರ ಆಗುತ್ತೆ, ತುಂಬ ಬಿಳಿ ಆಗ್ಬಿಡ್ತಾರೆ. ಸೊ ಆ ಥರ ಇದ್ದಾಗ ಕೆಲವ್ರದ್ದು ನ್ಯಾಚುರಲ್ ಕಲರೇ ಅದಿರಬಹುದು, ಆದರೆ ಇನ್ನು ಕೆಲವರಿಗೆ ರಕ್ತ ಕಡಿಮೆ ಆದಾಗ ಕೂಡ ಆಗುತ್ತೆ. ಸೊ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಈ ಮನೆ ಮದ್ದೇನಿದೆ ಅಲ್ಲ, ತುಂಬ ಬೆಸ್ಟ್ ಅಂತಾನೆ ಹೇಳ್ಬಹುದು. ಖರ್ಜೂರನ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ದೊಡ್ಡ ಬೌಲನ್ನು ತಗೊಂಡು ಇದಕ್ಕೆ ನಾನೀಗ 300 ml ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸದೇ ಇರುವಂತಹ ಹಾಲು, ಹಾಗೆ ಹಸಿ ಹಾಲು ತಗೊಂಡಿರೋದು, ಫ್ರೆಶ್ ಹಾಲು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಬೌಲಿಗೆ. ಇದಕ್ಕೆ ಈಗ ನಾವು ಕಟ್ ಮಾಡ್ಕೊಂಡಿರುವಂತಹ ಖರ್ಜೂರನ ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು 6ರಿಂದ 7 ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಒಣ ದ್ರಾಕ್ಷಿ ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಸುಸ್ತೆಲ್ಲ ಕಡಿಮೆ ಮಾಡೋದಕ್ಕೆ, ಹಾಗೆ ರಕ್ತ ಶುದ್ಧಿಗೆ, ಅದೇ ರೀತಿ ರಕ್ತ ಇಂಪ್ರೂವ್ ಆಗೋದಕ್ಕೆ ಕೂಡ ತುಂಬಾನೇ ಹೆಲ್ಪ್ ಆಗುವಂಥದ್ದು. ಸೊ ಇದಿಷ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹೊತ್ತು ಇದು ಹಾಲಲ್ಲಿ ಚೆನ್ನಾಗಿ ನೆನಿಬೇಕು. ಅಷ್ಟೊತ್ತು ಹಿಂಗೆ ಬಿಡಬೇಕಿದನ್ನ. ಇದೀಗ ಅರ್ಧ ಗಂಟೆ ಅಷ್ಟು ಹೊತ್ತು ನೆಂದಿದೆ. ಕರೆಕ್ಟಾಗಿ ನೆಂದ ಮೇಲೆ ಇದನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದನ್ನ ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಆಲ್ರೆಡಿ ಏನು ಕುದ್ದಿರೋ ಹಾಲು ಅಲ್ಲ ತಗೊಂಡಿರೋದು, ಹಾಗೆ ಹಸಿಯಾಗಿರೋ ಹಾಲು ತಗೊಂಡಿರೋದು. ಸೊ ಇದನ್ನ ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು ನಾವು. ಇದನ್ನ ಅವಾಗವಾಗ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ, ಸ್ಪೂನಲ್ಲಿ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಯಾಕಂದರೆ ಖರ್ಜೂರ ಮತ್ತು ದ್ರಾಕ್ಷಿ ಹಾಕಿರೋದ್ರಿಂದ ತಳದಲ್ಲಿ ಕೂತ್ಕೊಂಡ್ಬಿಡುತ್ತೆ ಕೆಲವು ಸರಿ. ಸೊ ಇದನ್ನ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಈಗ 1 ಟೀ ಸ್ಪೂನ್ ಆಗುವಷ್ಟು ಶುದ್ಧ ದೇಸಿ ತುಪ್ಪನ ಹಾಕಬೇಕು. ಹಸುವಿನ ಹಾಲಿಂದ ಮಾಡಿರುವಂತಹ ತುಪ್ಪ ಇದ್ದರೆ ತುಂಬಾ ಬೆಸ್ಟ್ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುದಿಸ್ಬೇಕು. ಇದು ಒಂದು ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಕುದಿಸಿರೋದು. ಒಂದು 5 ನಿಮಿಷ ಕುದಿಸಿದ ಮೇಲೆ ನೋಡಿ ಸ್ವಲ್ಪ ತಿಕ್ಕ ಬರುತ್ತೆ. ನಮ್ಗೆ ಹಿಂಗೆ ಮಗ್ಚ್ತಾ ಇರಬೇಕಾದ್ರೇ ಗೊತ್ತಾಗುತ್ತೆ, ಸ್ವಲ್ಪ ದಪ್ಪದಾಗಿ ಬಂದಿರುತ್ತೆ. ಇಷ್ಟ ಆದರೆ ಸಾಕಾಗುತ್ತೆ ನಮಗೆ. ಇದನ್ನೀಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆ ತುಪ್ಪ ಎಲ್ಲವೂ ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಿರುತ್ತೆ.
ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ತಣ್ಣಗಾಗೋಕೆ ಬಿಡಬೇಕು ಸ್ವಲ್ಪ. ಇದೀಗ ಸ್ವಲ್ಪ ಬೆಚ್ಚಗಾಗಿದೆ. ಬೆಚ್ಚಗಿರುವಾಗಲೇ ನೀವು ಕುಡಿಬಹುದು. ಇದನ್ನು ನಾನು ಹಿಂಗೆ ಲೋಟಕ್ಕೆ ಹಾಕೊಂಡ್ಬಿಡ್ತೀನಿ. ಇದು ನಾವು ಖರ್ಜೂರ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ವಿ ಅಲ್ಲ, ಅದು ಮತ್ತು ದ್ರಾಕ್ಷಿ ಎರಡು ಕೂಡ ಬಾಯಿಗೆ ಸಿಗುತ್ತೆ. ನಿಮಗೆ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ ಅನ್ನೋ ಥರ ಇದ್ದರೆ ಇನ್ನೂ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಅದನ್ನ ಮಿಕ್ಸಿಗೆ ಕೂಡ ಹಾಕ್ಕೊಳ್ಬಹುದು. ಮಕ್ಕಳಿಗೆ ಬಾಯಿಗೆ ಸಿಕ್ಕಿದ್ರೆ ಕಷ್ಟ ಆಗತ್ತೆ, ತಿನ್ನೋಕ್ಕಾಗಲ್ಲ ಅನ್ನೋ ಥರ ಇದ್ದರೆ ಮಿಕ್ಸಿ ಮಾಡಿ ಕೊಡಬಹುದು. ಇಲ್ಲ ಆದರೆ ಹಿಂಗೆ ಅಗದು ತಿನ್ನೋಕೆ ಖರ್ಜೂರ ದ್ರಾಕ್ಷಿ ಎಲ್ಲ ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ, ಹಾಗೆ ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಪ್ರತಿದಿನ ಏನು ಕುಡಿಬೇಕಂತ ಇಲ್ಲ, ಇದನ್ನು ನೀವು ವಾರದಲ್ಲಿ 3 ಅಥವಾ 4 ಸರಿ ಕುಡಿಬೋದು, ಅಂದರೆ ಆಲ್ಟರ್ನೇಟ್ ಡೇಸಲ್ಲಿ ಕೂಡ ಕುಡಿಬಹುದು.
ಈ ಥರ ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ರಕ್ತಹೀನತೆ ಸಮಸ್ಯೆಯಿಂದ ದೂರ ಇರ್ಬೋದು, ಹಾಗೆಯೇ ಹಿಮೋಗ್ಲೋಬಿನ್ ಕೂಡ ಇಂಪ್ರೂವ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.